ನಮಸ್ಕಾರ, ನನ್ನ ಹೆಸರು ಚೈತ್ರ ಅಂದ್ಬಿಟ್ಟು. ನಾವು ಹಿಂಗೆ ಬೆಂಗಳೂರಿಂದ ಬಂದಿದ್ದು. ನಮ್ಮ ತಾಯಿಯವ್ರಿಗೆ ಔಷಧಿ ಬಗ್ಗೆ ಹೇಳಿದಾಗ ಬಂದು ಒಮ್ಮೆ ಬಂದ್ವಿ, ಆಮೇಲೆ ಮತ್ತೊಮ್ಮೆ ಬಂದುಬಿಟ್ಟು ಔಷಧಿ ತಗೊಂಡ್ವಿ. ಈಗ ನಾನು ಕನ್ಸೀವ್ ಆಗಿದ್ದೀನಿ. ಸೊ ಇದರಿಂದ ಲಕ್ಷ್ಮಮ್ಮ ಅವ್ರಿಗೆ ನಾನು ವೆರಿ thank you full ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಿಂದ ತುಂಬ ಬೆನಿಫಿಟ್ಸ್ ಬೆನಿಫಿಟ್ ಇದೆ. ಆಲ್ಮೋಸ್ಟ್ ಎಲ್ಲರೂ ಇಲ್ಲಿ ಬಂದು ಔಷಧಿ ತಗೊಳ್ಳೋದ್ರಿಂದ ಇನ್ನೂ ಒಳ್ಳೆ ಉಪಯೋಗ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು?
ಹಾಗಾಗಿ ಸಿಕ್ಸ್ ಫೈವ್ ಇಯರ್ಸ್ ಆಗಿತ್ತು. ಸೊ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಬಟ್ ಏನೂ ರಿಸಲ್ಟ್ ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಬಂದು ಒಂದು ಟೂ ಮಂತ್ಸ್ಗೆ ನಂಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ಥ್ಯಾಂಕ್ಸ್ಫುಲ್ ಫಾರ್ ಲಕ್ಷ್ಮಮ್ಮ.
ನನ್ನ ಹೆಸರು ಶರಣಪ್ಪ ಅಂತ. ನಾವು ಐದು ವರ್ಷದಿಂದ ಮಕ್ಕಳಾಗಿರಲಿಲ್ಲ. ಸೊ ಇಲ್ಲಿ ಕೆ ಟಿ ಲಕ್ಷ್ಮಮ್ಮ ಅಂತ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಂದ ನೋಡ್ಕೊಂಡು ಇಲ್ಲಿ ಬಂದಿದ್ದು. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ರಾ- ಬೆಂಗಳೂರು ರಾಜಾಜಿನಗರ ಸಿಕ್ಸ್ ಬ್ಲಾಕ್ ಅಂತ. ಆ, ಐದು ವರ್ಷದಿಂದ ನಾವು ಹಾಸ್ಪಿಟಲ್ ತೋರಿಸಿಂದ ಯಾವುದೋ ಇದು ರಿಸಲ್ಟ್ ಬಂದಿರಲಿಲ್ಲ. ಇಲ್ಲಿ ಬಂದು ಎರಡು ಸಲ ಔಷಧಿ ತೊಗೊಂಡ್ಮೇಲೆ ನಮಗೆ ರಿಸಲ್ಟ್ ಸಿಕ್ಕಿದ್ದು. Thanks ಹೇಳ್ತೀವಿ ಲಕ್ಷ್ಮಮ್ಮ ಅವ್ರಿಗೆ.
ನಮಸ್ಕಾರ, ನಾವು ನನ್ನ ಹೆಸರು ನಾಗರತ್ನ ಅಂತ. ಇವ್ರು ನನ್ನ ಮಗಳು, ಇವ್ರು ನನ್ನ ಅಳಿಯ. ಮಗಳ ಹೆಸರು ಚೈತ್ರ, ಅಳಿಯನ ಹೆಸರು ಶರಣ್ ಕುಮಾರ್. ನಾವು ಬೆಂಗಳೂರಿಂದ ಬಂದಿರೋದು. ಇಲ್ಲಿ ಮದುವೆಯಾಗಿ ಐದು ವರ್ಷ ಆದ್ರೂ ಇನ್ನ ಮಕ್ಕಳಾಗಿರ್ಲಿಲ್ಲ. ಫೇಸ್ಬುಕ್ ಅಲ್ಲಿ ಮತ್ತೆ ಇದ್ರೊಳಗೆ ವಿಷಯಗಳನ್ನ ನೋಡಿದೆ, ಕೆ ಟಿ ಲಕ್ಷ್ಮಮ್ಮ ಅವರು ಆಯುರ್ವೇದಿಕ್ ಇದ್ರಲ್ಲಿ ನಾಟಿ ಔಷಧಿ ಕೊಡ್ತಾರೆ ಅಂತ. ಅದರಿಂದ ನಾವು ಅಡ್ರೆಸ್ ತಿಳ್ಕೊಂಡು ನಾವು ಇಲ್ಲಿಗೆ ಬಂದ್ವಿ. ಫಸ್ಟ್ ಬಂದಾಗ ಒಂದ್ಸರಿ ಬಂದ್ವಿ, ಅವಾಗಿನ್ನ ಇದಾಗ್ಲಿಲ್ಲ. ಇನ್ನೊಂದ್ಸರಿ ಎರಡನೇ ಸರಿ ಬಂದಾಗ ಈಗ ಒಂದೂವರೆ ತಿಂಗಳಾಗಿದೆ. ನಮ್ಮ ಅಳಿಯಿಂದ ಸ್ವಲ್ಪ ಔಷಧಿನೂ ತಗೊಂಡ್ವಿ. ಇವಾಗ ಎಲ್ಲ ಒಂದೂವರೆ ತಿಂಗಳಾಗಿದೆ, ಚೆನ್ನಾಗಿದೆ. ಇದರಿಂದ ಒಳ್ಳೆ ಉಪಯೋಗ ಇದೆ, ಎಲ್ಲರೂ ಅನುಕೂಲ ಮಾಡ್ಕೋಬಹುದು.